ನಾಡಪಾಲ್ ಗ್ರಾಮ ಕೂಡ್ಲು ಮನೆಯಲ್ಲಿ ಮಾಡೋದಂತ ನಿರ್ಧಾರ ಮಾಡಿ.
ಜಾಗದ ವ್ಯವಸ್ಥೆ ಅದು ಇದೆಲ್ಲ?
ಅದೆಲ್ಲ ಉಂಟು, ಜಾಗ ವ್ಯವಸ್ಥೆ ಅವ್ರದ್ದೇ ಅಲ್ಲಿ ಮನೆಯೆಲ್ಲ ಉಂಟು. ಮನೆ ಇಲ್ಲ ಅಷ್ಟೇ, ಮನೆ ಕಿತ್ತಿದ್ದೇವೆ. ಆದರೆ ಅಲ್ಲೇ ಕರೆ ಇದೊಂದು ಮಾಡಿ ಕೆಲಸ ಅಲ್ಲೇ ಮಾಡೋದು ಅಂತ ಎಲ್ಲ ಕೊನೆಯ ಕಾರ್ಯಕ್ರಮ ಅಲ್ಲೇ ಮಾಡೋದು.
ಸ್ಮಶಾನದಲ್ಲಿ ಮಾಡುವುದು ಅಂತ ಇತ್ತಲ್ಲ, ಅದು ಏನಾಯ್ತು? ಚರ್ಚೆ ಇತ್ತಾ?
ಚರ್ಚೆ ಅಂದರೆ ಚರ್ಚೆ ಅಂತೇಳಿಲ್ಲ, ಅವರು ಸ್ವಂತ ಮನೆಯೆಲ್ಲ ಜಾಗ ಅವರೇ ಮಾಡಿಟ್ಟಿದ್ದೆಲ್ಲ ಇತ್ತಲ್ಲ, ಯಾಕೆ ಹಾಗೆ ಹೊರಗಡೆ ಮಾಡೋದು, ಅಲ್ಲೇ ಮಾಡಿ ಬಿಡುವ ಅಂತ.
ಸ್ವಂತ ಜಮೀನಲ್ಲೇ ಮಾಡುವುದು.
ಹಾಂ, ಮಾಡುವ.
ಯಾರು ಡಿಸೈಡ್ ಮಾಡಿದ್ದು?
ಹಾಂ, ಇವರು ಅವರು ಅಕ್ಕ ಮತ್ತು ಅವ್ರ ತಂಗಿ ಮತ್ತು ಅವರು ತಮ್ಮ ಡಿಸೈಡ್ ಮಾಡಿ ಹೇಳಿದರು, ಹೀಗೆ ಹೀಗೆ ಹೇಳಿ ಮಾಡುವ.
ಯಾರು? ಪೊಲೀಸರು ಏನು ಹೇಳಿದಾರೆ?
ಈಗ ಕೇಳಿ ಈಗ ನೋಡ್ಬೇಕು, ಈಗ ಏನಂತಾರೆ ಅಂತ ಕೇಳಿ ನೋಡ್ಬೇಕು.
ತಯಾರಿ ಮಾಡ್ಕೊಂಡಿದ್ದೀರಾ ಅಲ್ಲಿ? ತಯಾರಿ ಮಾಡಿದ್ದೀರಾ?
ಅಲ್ಲಿ ಇಲ್ಲ, ಈಗ ಇನ್ನು ಫೋನ್ ಮಾಡಿ ಹೇಳಬೇಕು, ಫೋನ್ ಮಾಡಿ ಹೇಳಿ ನೋಡ್ಬೇಕು. ಹಾಗೆ.
ನಿಮ್ಮ ಹೆಸರು?
ಪ್ರವೀಣ್ ಅಂತ.
ಮನೆಯಲ್ಲಿ ತಕೊಂಡೋಗಿ ಅಲ್ಲಿ ಮಾಡುದು ಅಂತ. ಅವ್ರು ಮಾಡಿದೆಲ್ಲ ಮನೆ ಜಾಗ ಎಲ್ಲ ಅಲ್ಲಿ ಉಂಟಲ್ಲ, ಮೊದಲಿಂದ ಇದ್ದದಲ್ಲ. ಅದಕ್ಕೆ ಅಲ್ಲೇ ಮಾಡುವಂತ, ಅನಾಥ ಶವವಾಗಿ ಯಾಕೆ ಸುಡಬೇಕು ಅಂತ. ಎಷ್ಟೊತ್ತಿಗೆ ಇರಲಿಲ್ಲ, ಮನೆ ಬಿಟ್ಟು ಹೋಗಿದ್ದಾರೆ. ಹಾಗೆ ಅಂತ ಅಣ್ಣ ಮತ್ತೆ ನಾನು ಮಾತಾಡಿದ್ದು.
ಸುರೇಶ್ ಏನು ಹೇಳಿದ್ರು?
ಹಾಂ, ಅವರು ಹೇಳಿದ್ದಾರೆ ಹಾಗೆ ಮಾಡುವ ಅಂತ. ಹಾಂ, ಜಾಗ ಎಲ್ಲ ಉಂಟಲ್ಲ ಅಂತ.
ಹಾಂ, ಸ್ಮಶಾನದಲ್ಲಿ ಮಾಡುವುದು ಅಂತ ಒಮ್ಮೆ ಇತ್ತಲ್ಲ, ಎಂತಾಯ್ತು?
ಹೌದು, ಹಾಂ, ಅಲ್ಲಿ ಮಾಡೋದು ಅಂತ ಆಯ್ತು. ಮತ್ತೆ ಹಾಗೆ ಎಲ್ಲ ಮಾತಾಡಿ ಎಲ್ಲ ಎಂತ ಮಾಡೋದು ಏನಂತ ಅವ್ರ ಹತ್ರ ಕೇಳಿ ಎಲ್ಲ ಇದು ಮಾಡೋದು.
ಅದು ಯಾರು ಅಮ್ಮ ಎಲ್ಲ ಇದ್ದ ಮನೆ ಇದ್ದ ಜಾಗ ಹೇಗೆ ಅದು?
ಹಾಂ ಹಾಂ, ನಾವೆಲ್ಲ ಹುಟ್ಟಿ ದೊಡ್ಡವರಾಗಿದ್ದ ಜಾಗ ಅದು. ಹಾಂ, ಎಲ್ಲರೂ ನಾವು ಅಮ್ಮ ಇದ್ದ ಜಾಗ. ಹಾಂ, ನಾವು ಮೂರು ಜನ ಅಲ್ಲೇ ಇದ್ದ ಜಾಗ ಅದು. ಹ್ಞೂ.
ಎಷ್ಟು ಜಾಗ ಇದೆ ನಿಮ್ಮಲ್ಲಿ?
ಅಲ್ಲಿ 1 ಎಕರೆ ಚಿಲ್ಲರೆ ಉಂಟು.
ಅಲ್ಲೇ ಮಾಡೋದು ಹೇಳಿದ್ದೀರಾ ಅಲ್ಲಿ ಊರಿನವರಿಗೆ?
ಇಲ್ಲ ಇಲ್ಲ, ಇಲ್ಲಿ ಹೋಗಬೇಕು.
ಯಾವಾಗ ಕಡೆಯದಾಗಿ ಬಂದದ್ದು ಆ ಮನೆಗೆ, ಆ ಜಾಗಕ್ಕೆ ಎಲ್ಲ?
ಇಲ್ಲ, ನಮಗೆ ಅದೆಲ್ಲ ಗೊತ್ತಿಲ್ಲ. ಹ್ಞೂ.
ಬಹಳ ಹಿಂದೆ.
ಹಾಂ, ಮನೆ ನಾವೆಲ್ಲ ನಮಗೆ ಗೊತ್ತಿರೋದು, ನಾವು ಮದುವೆ ಆಗಿದ್ರೆ ಮೊದಲೆಲ್ಲ ಮನೆಯಲ್ಲಿ ಇದ್ದಿದ್ದು ಅಷ್ಟು ಮಾತ್ರ ಗೊತ್ತಿರೋದು, ಮತ್ತೆ ಏನು ಗೊತ್ತಿಲ್ಲ ನಮಗೆ. ಹ್ಞೂ.
ಈಗ ಪೊಲೀಸರೇ ನಿಮ್ಮನ್ನು ಬರ್ಲಿಕ್ಕೆ ಹೇಳಿದ್ರು, ಹಸ್ತಾಂತರ ಮಾಡ್ತೇವೆ ಅಂತ ಹೇಳಿದ್ರೆ ನೀವು ಬಂದದ್ದಾ?
ಎಲ್ಲಿ ಬರಲಿಕ್ಕೆ ಹೇಳಿದ್ದಾರೆ.
ಈಗ ಇಲ್ಲಿ ಪೊಲೀಸರು
ಹಾಂ, ಹೇಳಿದ್ದಾರೆ ಬರಲಿಕ್ಕೆ. ಹ್ಞೂ, ತಗೊಂಡೋಗಿ ಹೇಳಿದ್ದಾರೆ. ಹ್ಞೂ.
ಕುಟುಂಬಸ್ಥರೆಲ್ಲ ಬರ್ತಾರಾ ಅಥವಾ ಹೇಗೆ ನಿಮ್ಮ ಒಳಗೆ ಮಾಡ್ತೀರಾ?
ಎಂತ ಗೊತ್ತಿಲ್ಲ, ಇನ್ನು ನೋಡಬೇಕಷ್ಟೇ. ನಾವು ಯಾರಿಗೂ ಇದು ಮಾಡಲಿಲ್ಲ ಇಷ್ಟೊತ್ತು.
ಹಾಂ,
ಹ್ಞೂ, ಇನ್ನು.
ಪೋಸ್ಟ್ ಮಾರ್ಟಮ್ ಮಾಡುವಾಗ ಇದ್ರ ನೀವು ಹೇಗೆ?
ಇಲ್ಲ, ಅಣ್ಣ ಇದ್ರಾ ಅಂತ. ಹ್ಞೂ, ನಾವು ಬರಲಿಲ್ಲ ನಮಗೆ.
ಈಗ ಬರ್ತಾರೆ.
ಹಾಂ, ಹೌದು, ಈಗ ಬರ್ತದೆ.
ನಿಮ್ಮ ಹೆಸರು?
ಸುಗುರು.